ಕ್ಷೇತ್ರದ ಆರಾಧ್ಯ ಮೂರ್ತಿ ಸೋಮನಾಥ ದೇವರ ಅಡಿದಾವರೆಗಳಿಗೂ ಪ್ರಣಾಮಗಳನ್ನು ಅರ್ಪಿಸಿ, ಜೀರ್ಣೋದ್ಧಾರ ಬ್ರಹ್ಮಕಲಶದ ನಿಮಿತ್ತ ಏಕತ್ರೀಕರಣಗೊಂಡಿರುವ ಈ ಧರ್ಮಸಭೆಯಲ್ಲಿ ನಮ್ಮೆಲ್ಲರ ಅಜ್ಞಾನದ ಅಂಧಕಾರವನ್ನು ಆಧ್ಯಾತ್ಮದ ಬೆಳಕಿನ ಮುಖಾಂತರ ಸಿಂಚನ ಮೂಡಿಸಿ ನನ್ನಂಥ ಹತ್ತಾರು ಸಮಾಜ ಕಾರ್ಯಗಳಿಗೆ ಮಾರ್ಗದರ್ಶನಗಳನ್ನು ನೀಡ್ತಾ ಇರ್ತಕ್ಕಂಥ ಪರಮ ಪೂಜ್ಯ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯವರಿಯ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ಪ್ರಣಾಮಗಳನ್ನು ಅರ್ಪಿಸ್ತಾ, ಈ ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಧರ್ಮಸ್ಥಳದ ಪೂಜ್ಯ ಸುರೇಂದ್ರ ಹೆಗಡೆಯವರೇ, ಹರ್ಷೇಂದ್ರ ಹೆಗಡೆಯವರೇ, ರಾಜೇಂದ್ರ ಹೆಗಡೆಯವರೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಮಾಜಿ ಸಚಿವರು ಆದರಣೀಯರು, ಈ ಕ್ಷೇತ್ರದ ಮಾಜಿ ಶಾಸಕರಾಗಿ ಅಭಿವೃದ್ಧಿಗಳ ಕಾರ್ಯವನ್ನು ಮಾಡಿರ್ತಕ್ಕಂಥ ಅಭಯ್ ಚಂದ್ರ ಜೈನ್ ಅವರೇ, ಹಿರಿಯರಾಗಿರ್ತಕ್ಕಂಥ ಬಾಹುಬಲಿ ಪ್ರಸಾದ್ ಅವರೇ, ಜಗದೀಶ್ ಅಧಿಕಾರಿ ಅವರೇ, ಸುದರ್ಶನ್ ಅವರೇ, ಜಯರಾಮ್ ಹೆಗಡೆ ಅವರೇ, ವಜ್ರನಾಭ ಶೆಟ್ಟಿ ಅವರೇ, ರಾಮಮೂರ್ತಿ ಉಡುಪ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆದ್ಯಗಣ್ಯ ಅತಿಥಿ ಬಂಧುಗಳೇ, ಸೇರಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳೇ, ತಾಯಂದರೆ, ಸುಂದರವಾಗಿ ಸ್ವಾಮೀಜಿಯವರು ಆಶೀರ್ವಚನದಲ್ಲಿ ನಮ್ಮ ಧರ್ಮ, ನಮ್ಮ ಆಧ್ಯಾತ್ಮ ಚಿಂತನೆಗಳು, ನಮ್ಮ ದೇವಸ್ಥಾನದ ಪರಿಕಲ್ಪನೆಗಳು ಬಹಳ ಚೆನ್ನಾಗಿ ಉಲ್ಲೇಖವನ್ನು ಮಾಡಿದ್ದಾರೆ. ಆಧ್ಯಾತ್ಮದ ಬದುಕಿನ ಮಧ್ಯೆ ಆಧುನಿಕ ಶಿಕ್ಷಣ ಬಂದಾಗ ಸಮಾಜ ಆಸ್ತಿಕತೆಯಿಂದ ನಾಸ್ತಿಕತೆಗೆ ಹೋಗುತ್ತೆ ಅನ್ನತಕ್ಕಂಥ ಚಿಂತನೆಯಿಂದ ದಾಸರು ಒಂದು ಮಾತಿನ ಪ್ರಶ್ನೆಯನ್ನು ಮಾಡ್ತಾರೆ. ಮುಂದಿನ ಸಮಾಜದಲ್ಲಿ ಈ ಪ್ರಶ್ನೆ ಜೀವಂತವಾಗಿ ಉಳಿಯುತ್ತದೆ. ಆ ಪ್ರಶ್ನೆ ಏನು? ದೇವರು ಮೊದಲು ಬಂದನ, ಭಕ್ತ ಮೊದಲು ಬಂದನ? ದೇವರನ್ನ ಭಕ್ತ ನಿರ್ಮಾಣ ಮಾಡಿದನ ಅಥವಾ ಭಕ್ತರನ್ನ ದೇವರು ನಿರ್ಮಾಣ ಮಾಡಿದನ? ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ. ನಾ ಬಂದೆ, ನೀ ತಂದೆ, ನೀ ಬಂದೆ, ನಾ ತಂದೆ. ಆದರೆ ಸೋಮನಾಥ ಕ್ಷೇತ್ರದಲ್ಲಿ ನೋಡಿದಾಗ ನನಗೆ ಅನ್ನಿಸ್ತದೆ, ಶಿವನೇ ಮೊದಲು ಬಂದ, ಅವ ಇಲ್ಲಿ ಕುನಿದ, ಇವತ್ತು ಚೌಟರಸರ ಕೈಯಲ್ಲಿ ಸುಂದರವಾಗಿರ್ತಕ್ಕಂಥ ಮಂದಿರದ ನಿರ್ಮಾಣವನ್ನು ಮತ್ತೊಮ್ಮೆ ಸ್ವೀಕಾರ ಮಾಡಿದ. ಹಾಗಾಗಿ ಈ ಕ್ಷೇತ್ರದ ಎಲ್ರಿಗೂ ಹಾರಸಿದ. ಬಹಳ ಸುಂದರವಾಗಿ ಒಂದು ರಾಮಾಯಣದಲ್ಲಿ ಉಲ್ಲೇಖ ಬರುತ್ತೆ. ರಾಮ ಪಿತೃವಾಕ್ಯದ ಪರಿಪಾಲನೆಗೆ ಅಯೋಧ್ಯೆಯನ್ನು ಬಿಟ್ಟು ತೆರಳಬೇಕು, ಸರಯೂ ನದಿಯನ್ನು ದಾಟಬೇಕು. ಸರಯೂ ನದಿಯನ್ನು ದಾಟಬೇಕು ಅಂತ ಆದರೆ ಅವನಿಗೆ ಅಂಬಿಗನ ಸಹಾಯ ಬೇಕು. ಅಂಬಿಗನ ಬಳಿ ಹೋಗ್ತಾನೆ, ಗುಹನ ಬಳಿ ಹೇಳ್ತಾನೆ, ನನ್ನನ್ನು ನದಿಯನ್ನು ದಾಟಿಸು. ಗುಹ ಒಪ್ಕೋತಾನೆ. ರಾಮ, ಸೀತೆ, ಲಕ್ಷ್ಮಣರು ಆ ದೋಣಿಯನ್ನು ಏರ್ತಾರೆ. ಅಂಬಿಗ ನಡೆಸ್ತಾ ಇರಬೇಕಾದ್ರೆ ರಾಮಕ್ಷತ್ರಿಯ ರಾಜ, ಹಾಗಾಗಿ ಸಹಜವಾಗಿ ಅಂಬಿಗನಲ್ಲಿ ಒಂದು ಪ್ರಶ್ನೆಯನ್ನು ಮಾಡ್ತಾನೆ. ಆ ಪ್ರಶ್ನೆ ಏನು ಕೇಳಿದ್ರೆ, ಅಂಬಿಗ ಈ ನದಿಯನ್ನು ದಾಟಿಸಿದ್ದಕ್ಕೆ ಇದರ ಸಂಭಾವನೆ ಎಷ್ಟು ಅನ್ನುವ ಪ್ರಶ್ನೆಯನ್ನು ಮಾಡ್ತಾನೆ. ಅಂಬಿಗ ಬಹಳ ಸುಂದರವಾಗಿ ನಗ್ತಾ ಹೇಳ್ತಾನೆ, ರಾಮ, ನಾನು ನೀನು ಒಂದೇ ಉದ್ಯೋಗಸ್ಥರು, ಹಾಗಾಗಿ ನಿನ್ನಲ್ಲಿ ನಾನು ಸಂಭಾವನೆಯನ್ನು ಪಡೆಯೋದಿಲ್ಲ. ರಾಮನಿಗೆ ಆಶ್ಚರ್ಯ ಆಗ್ತಾನೆ, ನಾನು ನೀನು ಒಂದೇ ಉದ್ಯೋಗ, ಅದೇನು? ಅಂಬಿಗ ಬಹಳ ಸುಂದರವಾಗಿ ಹೇಳ್ತಾನೆ, ರಾಮ, ನೀನು ಭವಸಾಗರವನ್ನು ದಾಟಿಸುವ ರಾಮ, ನಾನು ಈ ಸಾಗರವನ್ನು ದಾಟಿಸುವ ಅಂಬಿಗ, ಹಾಗಾಗಿ ನಾನು ನೀವು ಒಂದೇ ವೃತ್ತಿ, ಹಾಗಾಗಿ ನಿನ್ನಲ್ಲಿ ಸಂಭಾವನೆ ಬೇಡೋದಿಲ್ಲ. ಆದರೆ ನನ್ನೊಂದು ಪ್ರಶ್ನೆ ಇದೆ, ಪ್ರಾರ್ಥನೆ ಇದೆ. ಏನು ಪ್ರಾರ್ಥನೆ? ಈ ದಾಟಿದ ಮೇಲೆ ನಿನ್ನ ಕೆಲಸ ಆದಮೇಲೆ ನನ್ನನ್ನು ಭವಸಾಗರ ದಾಟಿಸಬೇಕು, ಮೋಕ್ಷಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಹೇಳ್ತಾನೆ. ರಾಮನಾಗ್ತಾನೆ, ಮನುಷ್ಯ ಎಂಥ ಸ್ವಾರ್ಥಿ, ಎಷ್ಟು ಸಣ್ಣದಾಗಿರ್ತಕ್ಕಂಥ ಕೆಲಸಕ್ಕೆ ನನ್ನಂಥ ಒಬ್ಬ ರಾಜನನ್ನೇ ಕಟ್ಟಿ ಹಾಕಿದ. ಒಂದು ಸೇವಾ ಕಾರ್ಯದ ಮುಖಾಂತರ ಸ್ವಾರ್ಥ ಚಿಂತನೆಯನ್ನು ಇಟ್ಟು ಈ ಮಾಡತಕ್ಕಂಥ ಮನುಷ್ಯ ಸ್ವಾರ್ಥಿ, ಆ ಸ್ವಾರ್ಥಿಗಳ ಮಧ್ಯೆ ಇದೆಯಲ್ಲ, ಇವತ್ತು ಸುಂದರವಾಗಿರ್ತಕ್ಕಂಥ ಮಂದಿರಕ್ಕೆ ಅನುದಾನಗಳನ್ನು ಸಹಕಾರವನ್ನು ಮಾಡಿದ್ರಲ್ಲ, ಹಾಗಾಗಿ ಭಗವಂತನೇ ಶ್ರೇಷ್ಠ ಅನ್ನತಕ್ಕಂಥದ್ದನ್ನು ಇವತ್ತು ಸೋಮನಾಥಪುರದ ಜನ ತೋರಿಸಿದರೆ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಸ್ವಾರ್ಥದ ಮಧ್ಯೆ ಸಮರ್ಪಣಾ ಭಾವನೆ ಇಲ್ಲಿ ಕಾಣಿಸುತ್ತೆ. ನಾನು ಒಂದು ತಿಂಗಳ ಹಿಂದೆ ಬಂದಿದ್ದೆ ಮಂದಿರದ ಕಾರ್ಯವನ್ನು ನೋಡಲಿಕ್ಕೆ. ನಾನು ಲೋಕಸಭಾ ಸದಸ್ಯನಾಗಿ 15 ವರ್ಷಗಳ ಕಾಲ ಕೆಲಸವನ್ನು ಮಾಡಿದ್ದೇನೆ ನಿಮ್ಮೆಲ್ಲರ ಆಶೀರ್ವಾದದಿಂದ. ಈ ಜಿಲ್ಲೆಯ ಎಲ್ಲ ಹತ್ತಾರು ದೇವಸ್ಥಾನಗಳನ್ನು ಕಂಡಿದ್ದೇನೆ. ನಾನು ಅದಕ್ಕಿಂತ ಹಿಂದೆ ಧಾರ್ಮಿಕ ಕ್ಷೇತ್ರದಲ್ಲಿ ಕಾರ್ಯ ಮಾಡಿದವ. ಕಟೀಲಿನ ಬ್ರಹ್ಮಕಲಶದಿಂದ ಹಿಡಿದು ಪುತ್ತೂರಿನ ಬ್ರಹ್ಮಕಲಶದವರೆಗೆ ಹತ್ತಾರು ಯಾಗಗಳನ್ನು ಮಾಡ್ತಕ್ಕಂಥ ಭಾಗ್ಯವನ್ನು ಭಗವಂತನಿಗೆ ಕರುಣಿಸಿದ ನಿಮ್ಮೆಲ್ಲರ ಆಶೀರ್ವಾದದಿಂದ. ಆದರೆ ನನಗನ್ನಿಸಿದೆ, ಪಾರಂಪರಿಕವಾಗಿ ನಮ್ಮ ಆಗಮಶಾಸ್ತ್ರೋಕ್ತವಾಗಿ ಶಿಲ್ಪಶಾಸ್ತ್ರದ ಅಧ್ಯಯನದ ಆಧಾರದಲ್ಲಿ ಒಂದು ಸುಂದರವಾಗಿರ್ತಕ್ಕಂಥ ಇತ್ತೀಚೆಗೆ ಪುನರ್ ನಿರ್ಮಾಣ ಆಗಿರ್ತಕ್ಕಂಥ ಏಕೈಕ ದೇವಸ್ಥಾನ ಅದು ಸೋಮನಾಥ ದೇವಸ್ಥಾನ. ಚೌಟರ ಇಡೀ ತಂಡಕ್ಕೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಹತ್ತಾರು ದೇವಸ್ಥಾನಗಳನ್ನು ಕಂಡಿದ್ದೇನೆ. ಇವತ್ತು ಆಡಂಬರದ ಮಧ್ಯೆ ದೇವಸ್ಥಾನಗಳ ಚಿಂತನೆಗಳನ್ನು ಪರಿವರ್ತನೆ ಮಾಡತಕ್ಕಂಥ ಕೆಲಸ ಕಾರ್ಯಗಳು ನಡೆದಿದೆ. ನಾನು ಬಹಳ ವರ್ಷದಿಂದ ಸೋಮನಾಥ ದೇವಸ್ಥಾನ ಕಟೀಲಿಂದ ಬಂದು ನೋಡಿದವ, ಇಲ್ಲಿ ಉತ್ಸವದಲ್ಲಿ ಭಾಗಿಯಾದವ. ಆ ಸಂದರ್ಭ ಕಂಡಿರ್ತಕ್ಕಂಥ ದೇವಸ್ಥಾನಕ್ಕೂ ಇವತ್ತು ಕಾಣತಕ್ಕಂಥ ದೇವಸ್ಥಾನ, ಇವತ್ತು ನಿರ್ಮಾಣ ಆಗಿರ್ತಕ್ಕಂಥ ಕಾರ್ಯಗಳು, ಅದರಲ್ಲಿ ಹಾಕಿರ್ತಕ್ಕಂಥ ಪರಿಶ್ರಮಗಳು, ಜನ ಕೊಟ್ಟಿರ್ತಕ್ಕಂಥ ದೇಣಿಗೆ ಮತ್ತು ಜನರ ಅದರಲ್ಲಿ ಸುರಿದಿರ್ತಕ್ಕಂಥ ಸೇವೆಗಳು, ಇದು ನಿಜವಾಗಿರ್ತಕ್ಕಂಥ ಭಗವಂತನ ಇಚ್ಛೆಯಿಂದ, ಈಶ್ವರನ ಇಚ್ಛೆಯಿಂದ ನಡೆದಿದೆ ಅನ್ನುವುದಕ್ಕೆ ಇದು ಮೂಡಿ ಬಂದಿರತಕ್ಕಂಥ ಸುಂದರವಾಗಿರ್ತಕ್ಕಂಥ ಕಲ್ಪನೆ ಇದೆಯಲ್ಲ, ಇದೇ ಸಾಕ್ಷಿ. ಹಾಗಾಗಿ ಶಿವನೇ ಇಲ್ಲಿ ಕುಣಿದಿದ್ದಾನೆ, ಸೋಮನಾಥನ ಕಾರ್ಯವನ್ನು ನಿಮ್ಮ ಮುಖಾಂತರ ಮಾಡಿಸಿದ. ನಾವು ಇತಿಹಾಸಗಳನ್ನು ಓದ್ತೀವಿ. ಆ ಇತಿಹಾಸಗಳನ್ನು ಓದಬೇಕಿದ್ರೆ ನಮ್ಮ ಮಕ್ಕಳಿಗೆ ಪಾಠಗಳನ್ನು ಮಾಡ್ತಾ ಎರಡು ವಿಚಾರಗಳನ್ನು ಹೇಳ್ತಾರೆ. ಒಂದು ವಿಜಯನಗರದ ಸಾಮ್ರಾಜ್ಯದ ಕೃಷ್ಣದೇವರಾಯನ ಕಥೆ ಹೇಳ್ತಾರೆ, ಹುಕ್ಕಬುಕ್ಕರ ಕಥೆಗಳನ್ನು ಹೇಳ್ತೇವೆ. ಅಲ್ಲಿ ಹೋದಾಗ ಹುಕ್ಕಬುಕ್ಕರ ಚಿಂತನೆಗಳನ್ನು ನೋಡ್ತೀವಿ. ಯಾವುದನ್ನು ನೋಡ್ತೀವಿ ಹೇಳಿದ್ರೆ, ಪಾಳು ಬಿದ್ದಿರ್ತಕ್ಕಂಥ ಹಂಪಿಯನ್ನು ಕಂಡಾಗ ಹುಕ್ಕಬುಕ್ಕರ ಕಥೆಗಳು, ವಿಜಯನಗರದ ಸಾಮ್ರಾಜ್ಯದ ಕೃಷ್ಣದೇವರಾಯನ ಕಥೆಗಳು ನೆನಪಾಗುತ್ತೆ. ಎಷ್ಟು ವರ್ಷಗಳ ನಂತರ? 500 ವರ್ಷಗಳ ನಂತರ. ನನಗನ್ನಿಸ್ತಾ ಇದೆ ಕುಲ್ದೀಪ್ ಚೌಟ್ರೆ, ಇನ್ನು 500 ವರ್ಷಗಳ ನಂತರವೂ ಈ ಭಾಗದ ಜನ ಈ ದೇವಸ್ಥಾನ ಮತ್ತು ನಿಮ್ಮ ತಂಡವನ್ನು ಸ್ಮರಿಸ್ತಾರೆ. ಇದು ಇತಿಹಾಸ ನಿರ್ಮಾಣದ ಕಾರ್ಯ, ಇದು ಇತಿಹಾಸ ನಿರ್ಮಾಣದ ಕಾರ್ಯ.
ಅದ್ಭುತವಾಗಿ ಮೂಡಿ ಬಂದಿದೆ. ಹಾಗಾಗಿ ಹೇಳಿದೆ, ನಾನು ಈಗ ಮಾಜಿ ಆಗಿದ್ದೇನೆ. ಹಾಜಿ ಆಗಿದ್ರೆ ಅಭಯ್ ಚಂದ್ರರು ಇಲ್ಲಿದ್ದಾರೆ, ಅವರು ಶಾಸಕರಾಗಿದ್ದರು, ನಾವು ಜೊತೆಯಾಗಿದ್ದವರು. ಅಭಯರು ಮಾಜಿ ಆಗಿದ್ದಾರೆ, ನಾನು ಚುನಾವಣೆಗೆ ನಿಲ್ಲದೆ ಮಾಜಿ ಆಗಿದ್ದೇನೆ. ಆದರೆ ಮಾಜಿಗಳಿಬ್ಬರು ನಾವು ಇವತ್ತು ಎಲ್ಲಿಯಾದರೂ ಹಾಲಿ ಆಗಿರ್ತಿದ್ರೆ ಇಂಥದ್ದು ಕೊಡ್ತೇನೆ ಅಂತ ಹೇಳ್ಬೋಯ್ತು, ಇಂಥ ಸಹಕಾರ ಮಾಡ್ತೇನೆ ಹೇಳ್ಬೋಯ್ತು. ಆದರೆ ಇವತ್ತು ಆ ಶಕ್ತಿ ಇಲ್ಲ. ಆದರೆ ಭಗವಂತ ನನಗೆ ಶಕ್ತಿ ಕೊಟ್ಟರೆ ಖಂಡಿತವಾಗಿ ನಿಮ್ಮ ಜೊತೆ ಇದ್ದೇನೆ, ಈ ಕಾರಣಕ್ಕೆಲ್ಲ ಬೇರೆ ರೀತಿಯಿಂದ ಆದರೂ ನಾನು ಇಡ್ತೇನೆ ಅನ್ನತಕ್ಕಂಥದ್ದನ್ನು ಹೇಳ್ತಾರೆ. ಕುಲ್ದೀಪ್ ಚೌಟ್ರನ್ನು ನಾನು ಬಹಳ ವರ್ಷದಿಂದ ಕಂಡಿದ್ದೇನೆ. ನಾನು ನೆಲ್ಲಿ ತೀರ್ಥದ ಒಂದು ಕಾರ್ಯಕ್ರಮದಲ್ಲಿ ನಾನು MP ಆಗುವ ಮುಂಚೆ ಬಹಳ ವರ್ಷಗಳು, 25 ವರ್ಷಗಳ ಹಿಂದೆ ಅರಸರು ಅಲ್ಲಿಗೆ ಬಂದಿದ್ದರು. ಅವತ್ತು ಕಂಡಿರ್ತಕ್ಕಂಥ ಅರಸರನ್ನು ಇವತ್ತು ಕಂಡಾಗ ಬಹಳಷ್ಟು ಬದಲಾವಣೆಗಳನ್ನು ಕಂಡಿದ್ದೇನೆ ಅರಸರಲ್ಲಿ. ಇವತ್ತು ನಿಜವಾಗಿರ್ತಕ್ಕಂಥ ಒಬ್ಬ ಅರಸ ಹೇಗಿರಬೇಕು ಅನ್ನುವುದಕ್ಕೆ ಇವತ್ತು ಪ್ರಜಾಪ್ರಭುತ್ವದ ಮಧ್ಯೆ ಸರ್ಕಾರಗಳು, ನಾವು ರಾಜಕಾರಣಿಗಳಿರ್ತಕ್ಕಂಥ ಮಧ್ಯೆ ರಾಜ್ಯಾಭಾರಗಳು ಇಳಿದಿರತಕ್ಕಂಥ ಸಂದರ್ಭದಲ್ಲಿ ಒಂದು ದೇವಸ್ಥಾನವನ್ನು ಒಂದು ರಾಜಾಶ್ರಯದಲ್ಲಿ ರಾಜರ ಮಾರ್ಗದರ್ಶನದಲ್ಲಿ ಹೇಗೆ ನಡೆಸುವುದು ಅನ್ನುವುದಕ್ಕೆ ಈ ಜಿಲ್ಲೆಯಲ್ಲಿ ಮಾರ್ಗದರ್ಶಿಯಾಗಿರ್ತಕ್ಕಂಥ ಒಬ್ಬರು ಅರಸರು ಅದು ಕುಲ್ದೀಪ್ ಚೌಟ್ರು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಬಲ್ಲೆ. ಬಹಳ ಸುಂದರವಾಗಿ ಬಂದು ಯಾಕೆ ಹೇಳಿದೆ ಕೇಳಿದ್ರೆ, ಇಲ್ಲಿರ್ತಕ್ಕಂಥ ಪ್ರತಿ ಒಬ್ಬರನ್ನು ಹಿಡ್ಕೊಂಡು ಸಮಾಜದ ಎಲ್ಲ ವರ್ಗಗಳನ್ನು ಹಿಡ್ಕೊಂಡು, ಇವತ್ತು ಪ್ರಜಾಪ್ರಭುತ್ವದ ಮಧ್ಯೆ ಅದು ಬಹಳ ಕಷ್ಟ, ಜನರನ್ನು ಹಿಡ್ಕೊಳ್ಳೋದು ಬಹಳ ಕಷ್ಟ. ಜಾತಿಯ, ಮತದ, ಪಂಥದ ಯಾವುದೇ ವಾಸನೆಗಳು ಬಾರದ ರೀತಿಯಲ್ಲಿ ಸಮಾಜದ ದೇವಸ್ಥಾನವಾಗಿ ಒಂದು ಅರಮನೆ ನಡೆಸ್ತಕ್ಕಂಥ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರಲ್ಲ, ಇದು ಬಹಳ ಕಷ್ಟದ ಕೆಲಸ. ಅದನ್ನು ಇಷ್ಟವಾಗಿ ಮಾಡಿದ್ರಲ್ಲ, ಇದು ಬಹಳ ದೊಡ್ಡದಾಗಿರ್ತಕ್ಕಂಥ ಕೆಲಸ. ಇದೇ ಭಗವಂತನ ಸಾಕ್ಷಾತ್ಕಾರ. ಯಾವುದು ಭಗವಂತನ ಸಾಕ್ಷಾತ್ಕಾರ? ಭಗವಂತ ಎಲ್ಲಿ ಕುಣಿತಾನೆ? ಬಹಳ ಸುಂದರವಾಗಿ ಹೇಳಿದ, ಹಣದಲ್ಲಿ ಅಲ್ಲ. ದಾಸರು ಬಹಳ ಸುಂದರವಾಗಿ ಎಲ್ಲ ವರ್ಣನೆಗಳನ್ನು ಹಾಡಿನಲ್ಲಿ ಹೇಳಿದ್ದಾರೆ. ಮಲಗಿ ಪರಮಾದರದ ಕುಳಿತು ಪಾಡಲು, ಕುಳಿತರೆ ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವೇ ನಾ ನಿಮಗಿಂದು ಹರಿ. ಭಗವಂತ ಹಾಗೆ. ಭಗವಂತ ನಾವು ಹಾಡಿದರೆ ನಮ್ಮ ಹತ್ತಿರ ಬರ್ತಾನಂತೆ. ನಾವು ಮಲಗಿದ್ರೆ ಅವಾಗ ಎದ್ದು ನಿಲ್ತಾನೆ, ನಾವು ಕುಣಿದ್ರೆ ಅವ ನಮಗಿಂತ ಹೆಚ್ಚು ಕುಣಿತಾನೆ. ಹೇಳಿದ್ರೆ ಭಗವಂತನಿಗೆ ಸಂತೃಪ್ತಿ ಯಾವಾಗ ಹೇಳಿದ್ರೆ ಭಕ್ತನ ಮನಸ್ಸಿನಲ್ಲಿ ಆಗಿರುವ ಸಂತೃಪ್ತಿಯೇ ಭಗವಂತನ ಸಂತೃಪ್ತಿ. ಇವತ್ತು ನನಗೆ ಅನಿಸದೆ ಸೋಮನಾಥ ಕ್ಷೇತ್ರವನ್ನು ಯಾರ್ಯಾರು ಆರಾಧನೆ ಮಾಡ್ತಾರ ಅವರೆಲ್ಲರಿಗೂ ಬಹಳ ಖುಷಿಯಾಗಿದೆ. ಇದೇ ಶಿವನಿಗೆ ಆಗಿರ್ತಕ್ಕಂಥ ಖುಷಿ ಅನ್ನತಕ್ಕಂಥದ್ದು ಈ ಜೀರ್ಣೋದ್ಧಾರ ನಮ್ಮ ಬ್ರಹ್ಮಕಲಶದ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಕಾರ್ಯ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಇದಕ್ಕೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ಹಿಂದೂ ಧರ್ಮದ ನಂಬಿಕೆ ಆಧಾರದಲ್ಲಿ ದೇವಸ್ಥಾನಗಳು ಅನ್ನತಕ್ಕಂಥದ್ದು ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ಪರಿಕಲ್ಪನೆ, ಅದನ್ನು ಉಳಿಸಿ ಬೆಳೆಸ್ತಕ್ಕಂಥ ಕಾರ್ಯ ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಯೋಗ ಮತ್ತು ಭಾಗ್ಯ ಬೇಕು. ಆ ಯೋಗ ಮತ್ತು ಭಾಗ್ಯ ಹೀಗೆ ಇರ್ತಕ್ಕಂಥ ನಮಗೆಲ್ಲರಿಗೂ ಕೂಡಿ ಬಂದಿದೆ. ಹಾಗಾಗಿ ಶಿವ ನಮ್ಮ ಮುಖಾಂತರವಾಗಿ ಇದನ್ನು ಸ್ವೀಕಾರ ಮಾಡಿದ್ದಾನೆ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಎಲ್ಲಿ ಸೇರಿರ್ತಕ್ಕಂಥ ಎಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ಕೆ ಕೈ ಜೋಡಿಸಿರ್ತಕ್ಕಂಥ ಎಲ್ರಿಗೂ ಕೈ ಜೋಡಿಸ್ತೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆ ಹೇಳಿದ್ರೆ ಇದು ಬಹಳ ಕಾರ್ಯ ದೊಡ್ಡದಾಗಿರ್ತಕ್ಕಂಥದ್ದು, ಬ್ರಹ್ಮಕಲಶ ಜೀರ್ಣೋದ್ಧಾರ ಮಾಡ್ತಕ್ಕಂಥದ್ದು ಸುಲಭದ ಕೆಲಸ ಅಲ್ಲ. ಇವತ್ತು ಇಲ್ಲಿ ಬಂದಾಗ ಹೇಗೆ ರಾಜ ಪರಂಪರೆಯಲ್ಲಿ ಒಂದು ಬ್ರಹ್ಮಕಲಶ ಆಗಬೇಕಿತ್ತು, ಅದೇ ಪರಂಪರೆ ಇವತ್ತು ಮೂಡಿ ಬಂದಿದೆ. ಆ ರಾಜ ಪರಂಪರೆ ಅಷ್ಟೇ ಗೌರವದಿಂದ ಇವತ್ತು ಸೋಮನಾಥ ದೇವಸ್ಥಾನ ನಡೆದಿದೆ ಅಂತ ಹೇಳುವಂಥದ್ದನ್ನು ಉಲ್ಲೇಖ ಮಾಡ್ತಾ ಮತ್ತೊಮ್ಮೆ ಇಲ್ಲಿರ್ತಕ್ಕಂಥ ಎಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು ಮಾಜಿಯಾಗಿದ್ದೇನೆ. ಮಾಜಿ ಆದಮೇಲೂ ಕರೆದಿದ್ದಾರೆ ಅಂತ ಹೇಳಿದ್ರೆ ಅದು ಪ್ರೀತಿ ಮತ್ತು ಸಂಬಂಧ. ಯಾಕಂದರೆ ನಮ್ಮನ್ನು ಕರೆಯುವಂಥ ಯಾವ ಅನಿವಾರ್ಯತೆಯು ಯಾವ ಪ್ರೋಟೋಕಾಲು ಇಲ್ಲ. ಆದರೆ ಇಲ್ಲಿ ಇವತ್ತು ಪುತ್ತಿಗೆ ಅವರು ಕರೆದಿದ್ದಾರೆ. ಮೂರು ಸಂಬಂಧಗಳಿರ್ಬೋದು ಅಂತ ನಾನು ತಿಳ್ಕೊಳ್ತೇನೆ. ಒಂದು, ನಮಗೂ ಕಟೀಲಿಗೂ ಬಹಳ ಸಂಬಂಧ, ಪುತ್ತಿಗೆಗೂ ಕಟೀಲಿಗೂ. ಆಸರನ್ರು ಇಲ್ಲಿಂದಲೇ ಬಂದರು ಕಟೀಲಿಗೆ ಅಂತ. ಪೊಳಲಿಯಲ್ಲೂ ಸ್ವಲ್ಪ ನಾವು ಕೆಲಸ ಮಾಡಿದ್ದೇವೆ, ಪೊಳಲಿಗೂ ಇಲ್ಲಿಗೂ ಬಹಳ ದೊಡ್ಡದಾಗಿರ್ತಕ್ಕಂಥ ಸಂಬಂಧಗಳು. ಅದೆಲ್ಲದಕ್ಕಿಂತ ಹೆಚ್ಚು ಚೌಟ್ರ ಪ್ರೀತಿ ಮತ್ತು ಈ ಊರಿನ ಜನತೆಯ ಪ್ರೀತಿ ಇದೆಯಲ್ಲ, ಇದಕ್ಕೆ ಋಣಿಯಾಗಿದ್ದೇನೆ ಅಂತ ಹೇಳ್ತಾ ನಾನು ಭಾಳ ಅನಿವಾರ್ಯ ನಾನು ಇರಬೇಕಿತ್ತು. ಪೂಜ್ಯ ಸ್ವಾಮಿಗಳು, ಹರ್ಷೇಂದ್ರರು, ಸುರೇಂದ್ರರು, ಹಿರಿಯರೆಲ್ಲ ಇರತಕ್ಕಂಥ ವೇದಿಕೆಯಲ್ಲಿ ಹೋಗುವುದು ಸಮಂಜಸ ಅಲ್ಲ. ಅಂದರೆ ನನ್ನ ಅನಿವಾರ್ಯತೆ. ನಾನು ಮತ್ತೊಮ್ಮೆ ನಿಮ್ಮೆಲ್ಲರ ಪಾದ ಮುಟ್ಟಿ ಕ್ಷಮೆಯನ್ನು ಯಾಚಿಸ್ತೇನೆ. ಮುಂದುವರಿದಕ್ಕೆ ಅನುವು ಮಾಡಿಕೊಡ್ಬೇಕು. ಇನ್ನೊಂದು ಮಠದ ಶಿಲಾನ್ಯಾಸ ಇರೋದರಿಂದ ಅಲ್ಲಿ ಹೋಗಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರೋದರಿಂದ ನಾನು ತಪ್ಪಾಗಿ ಯಾರಿಗೂ ತಪ್ಪು ತಿಳ್ಕೊಬೇಡಿ, ಅಥವಾ ಅಹಂಕಾರ ಅಥವಾ ದುರಹಂಕಾರ ಅಲ್ಲ, ನನಗೆ ಅನಿವಾರ್ಯತೆ ಇರೋದರಿಂದ ನಾನು ಮತ್ತೊಮ್ಮೆ ಪೂಜ್ಯ ಶ್ರೀಗಳ ಹತ್ರ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಲ್ಲಿ ಕ್ಷಮೆಯನ್ನು ಯಾಚಿಸ್ತೇನೆ. ಮುಂದಿರ್ತಕ್ಕಂಥ ಎಲ್ಲರಲ್ಲಿ ನಾನು ಕ್ಷಮೆಯನ್ನು ಯಾಚಿಸ್ತಾ ನನಗೆ ಹೋಗುವುದಕ್ಕೆ ಅನುವು ಮಾಡಿಕೊಡಬೇಕು ಅಂತ ಹೇಳಿದ್ರೆ ಈ ಕಾರ್ಯಕ್ಕೆ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನಿಮ್ಮ ಜೊತೆ ಎಲ್ಲ ಕಾರ್ಯದಲ್ಲಿ ಖಂಡಿತವಾಗಿ ಒಬ್ಬ ಕಾರ್ಯಕರ್ತನಾಗಿ ಇರ್ತೇನೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ಕಾರ್ಯಕ್ಕೆ ಶುಭವನ್ನು ಹಾರೈಸ್ತೇನೆ.